ವಿವಿಧ ಹೂಗಳಿಂದ ಚಂದ್ರಯಾನ ವಿಕ್ರಮ್ ಸಕ್ಸಸ್, ತರಕಾರಿಗಳಿಂದ ಪ್ರಾಣಿ ತಯಾರಿ, ವಿವಿಧ ತಳಿಯ ಹೂಗಳ ಕಣ್ಮನ ಸೆಳೆಯುತ್ತದೆ. ಕೆಲಸದ ಜಂಜಾಟದ ಮಧ್ಯೆ ಈ ಫಲಪುಷ್ಪ ಪ್ರದರ್ಶನ ನೀವೇನಾದರೂ ನೋಡಿದ್ರೆ ನಿಮಗೂ ಖುಷಿಯಾಗೋದಂತೂ ಗ್ಯಾರಂಟಿ. ಕಣ್ಮನ ಸೆಳೆಯುವಂತಹ ಈ ದೃಶ್ಯ ಕಂಡುಬಂದಿದ್ದು ಎಲ್ಲಿ? ಈ ಕುರಿತು ಒಂದು ವರದಿ ಇಲ್ಲಿದೆ.
ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಎಲ್ಲೆಡೆ ಪ್ರಖ್ಯಾತಿ ಪಡೆದಿದೆ ಹೌದು. ಆದರೆ ಇದರಂತೆ ಹೂಗಳಲ್ಲಿ ಅರಳಿದ ಚಂದ್ರಯಾನ, ಇನ್ನೊಂದು ಕಡೆ ಶಿವಲಿಂಗ ಮೂರ್ತಿ, ವಿವಿಧ ತಳಿಗಳ ಹಣ್ಣು ತರಕಾರಿಗಳು, ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಮಾತ್ರ ರಾಯಚೂರಿನಲ್ಲಿ. ನಗರದ ಸಾರ್ವಜನಿಕರ ಗಾರ್ಡನ್ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗಿತ್ತು. 3 ದಿನಗಳ ರಜೆ ಇರುವ ಹಿನ್ನೆಲೆ ಶಾಲಾ ಮಕ್ಕಳು, ರೈತರು ಹಾಗೂ ಜನ ಬೀಡು ಬಿಟ್ಟಿದ್ದರು. ಪ್ರದರ್ಶನ ಮಳಿಗೆಯ ಪ್ರವೇಶದಲ್ಲೇ ಜೋಡಿಸಿಟ್ಟಿರುವ ವೈವಿಧ್ಯಮಯ ಅಲಂಕಾರಿಕ ಪುಷ್ಪಗಳು, ಸಸ್ಯಗಳು ಜನಮನ ಸೆಳೆಯುತ್ತಿವೆ. ಒಂದೇ ಮಳಿಗೆಯಲ್ಲಿ ಬಿದಿರಿನ ಸಿಪ್ಪೆಯಲ್ಲಿ ಅವತರಿಸಿದ ಗಣೇಶನ ಮೂರ್ತಿ ಹೆಚ್ಚು ಜನರನ್ನ ಆಕರ್ಷಿಸುತ್ತಿದೆ. ಶಿವಮೊಗ್ಗದ ಕಲಾವಿದ ಹರೀಶ್ ಅವರ ಕೈಚಳಕದಲ್ಲಿ ಮೂಡಿದ ಈ ಕಲಾಕೃತಿಗಳು ಜನರ ಮೆಚ್ಚುಗೆಗೆ ಪಾತ್ರವಾಗಿವೆ. ಜಿಲ್ಲೆಯ ಪ್ರಗತಿಪರ ರೈತರ ತೋಟಗಳಲ್ಲಿ ಬೆಳೆದ ತರಕಾರಿ ಹಾಗೂ ಹಣ್ಣುಗಳನ್ನೇ ಪ್ರದರ್ಶನದಲ್ಲಿ ಇಡಲಾಗಿದೆ. ಇವುಗಳ ಮೇಲೆ ರೈತರ ಹೆಸರುಗಳನ್ನು ಸಹ ಬರೆಯಲಾಗಿದೆ. 4 ಅಡಿ ಉದ್ದದ ಬಾಳೆಗೊನೆ, ದೊಡ್ಡ ಗಾತ್ರದ ಪಪ್ಪಾಯಿ, ಲಿಂಬೆಹಣ್ಣು, ಪೇರಳೆ, ದಾಳಿಂಬೆ, ಮೆಣಸಿನಕಾಯಿ, ದೊಡ್ಡ ಮೆಣಸಿನಕಾಯಿ ಹಾಗೂ ಟೊಮೆಟೊ ಪ್ರದರ್ಶನಕ್ಕೆ ಇಡಲಾಗಿದೆ.
ತೋಟಗಾರಿಕೆ ಇಲಾಖೆ ವತಿಯಿಂದ ಫಲಪುಷ್ಪ ಪ್ರದರ್ಶನವನ್ನು ಮಾಡಲಾಗ್ತಾ ಇದೆ. ಸುಮಾರು 3 ದಿವಸಗಳ ಇದು ಪ್ರದರ್ಶನ ಇರ್ತದೆ. ಇಲ್ಲಿ ಜಿಲ್ಲೆಯಾದ್ಯಂತ ರೈತರು ಏನು ಇಲ್ಲಿ ಬೆಳೆದಿದ್ದಾರೆ, ಎಲ್ಲ ಹಣ್ಣುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು ಮತ್ತು ಇಲ್ಲಿ ಹೂಗಳಾಗಿರ್ಬೋದು, ಜಿಲ್ಲೆಯಾದ್ಯಂತ ಏನು ರೈತರು ಬೆಳೆದಿದ್ದಾರೆ ಅದರ ಒಂದು ಪ್ರದರ್ಶನ ಮಾಡಿದ್ದಾರೆ. ಮತ್ತು ರಾಯಚೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ತೋಟಗಾರಿಕೆಗೆ ಈಗಾಗಲೇ ಸುಮಾರು 23,000 ಹೆಕ್ಟರ್ಸ್ ಪ್ರದೇಶ ಇವತ್ತು ತೋಟಗಾರಿಕೆಯಲ್ಲಿದೆ. ಅದರಲ್ಲಿ ವಿಶೇಷವಾಗಿ ಮೆಣಸಿನಕಾಯಿ ಮತ್ತು ಅದರಲ್ಲಿ 10,000 ಎಕರೆ ಸುಮಾರು ಕಾಯಿಪಲ್ಯ ಬೆಳೀತಾರೆ ಅಂತಕ್ಕಂಥದ್ದು ಒಂದು ಎಲ್ಲ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ರೈತರು ಕೂಡ ಇದು ಒಂದು ಪ್ರದರ್ಶನ ಇಲ್ಲಿ ಭೇಟಿ ಕೊಟ್ಟು ಇಲ್ಲಿ ಇಲಾಖೆಯಿಂದ ಮಾಹಿತಿನೂ ಕೂಡ ಕೊಡ್ತಾ ಇದ್ದಾರೆ.
ಇದರ ಅಡಿಯಲ್ಲಿ ಸಮಾನತೆ ಪ್ರತಿಪಾದಿಸಿದ ಬಸವೇಶ್ವರ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರವನ್ನ ರಂಗೋಲಿಯಲ್ಲಿ ಬಿಡಿಸಲಾಗಿದೆ. ಕಲ್ಲಂಗಡಿ ಹಣ್ಣಿನಲ್ಲಿ ನಾಡಿನ ಕವಿಗಳ ಭಾವಚಿತ್ರ ಅನಾವರಣಗೊಳಿಸಲಾಗಿದೆ. ಜಿಲ್ಲೆಯ ಪ್ರಗತಿಪರ ರೈತರ ತೋಟಗಳಲ್ಲಿ ಬೆಳೆದ ತರಕಾರಿ ಹಾಗೂ ಹಣ್ಣುಗಳನ್ನೇ ಪ್ರದರ್ಶನದಲ್ಲಿ ಇಡಲಾಗಿದೆ. ಕೆಂಪು, ಬಿಳಿ ಬಣ್ಣದ ಗೌತಮ ಬುದ್ಧ ಹಾಗೂ ಶ್ರೀಕೃಷ್ಣನ ಪ್ರತಿಮೆಗಳ ಸುತ್ತ ಅಲಂಕಾರಿಕ ಪುಷ್ಪಗಳನ್ನ ಇಟ್ಟು ಉದ್ಯಾನಕ್ಕೆ ಮೆರುಗು ತುಂಬಲಾಗಿದೆ. ಪಕ್ಕದಲ್ಲಿ ಆನೆ ಹಾಗೂ ಮರಿಗಳ ರೂಪದಲ್ಲಿ ಬಳ್ಳಿಯನ್ನ ಬೆಳೆಸಲಾಗಿದೆ. ಇದರ ಜೊತೆಗೆ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಆಗುವ ಉಪಯೋಗಗಳ ಕುರಿತು ಮಾಹಿತಿ ನೀಡಲಾಗ್ತಿದೆ.
26ನೇ ತಾರೀಕಿನಿಂದ 28ನೇ ತಾರೀಕುವರೆಗೆ 3 ದಿವಸದ ಫಲಪುಷ್ಪ ಪ್ರದರ್ಶನವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಹೂವಿನಲ್ಲಿ ಅಲಂಕೃತವಾಗಿರ್ತಕ್ಕಂಥ ಚಂದ್ರಯಾನ ಥೀಮ್ನಲ್ಲಿ ರಾಕೆಟು ಮತ್ತು ರೋವರ್ಗಳು ಇರ್ತವೆ. ಮತ್ತು ಅದೇ ರೀತಿಯಾಗಿ ವಿವಿಧ ಮಹನೀಯರ ಅಂದರೆ ತರಕಾರಿ ಕೆತ್ತನೆಗಳನ್ನು ಮಾಡ್ತಾ ಇದ್ದಾರೆ. ತರಕಾರಿ ಕೆತ್ತನೆ ಮಾಡಿ ಅದನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದಲ್ಲದೆ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳ ರೈತರು ಬೆಳೆದಂತಹ ಹಣ್ಣು ಮತ್ತು ತರಕಾರಿ ಅವು ಸ್ಯಾಂಪಲ್ಗಳನ್ನು ತಂದು ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಸೊ that ಇಲ್ಲಿ ನಮ್ಮ ರಾಯಚೂರಿನಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳಿಬಹುದು, ಬೆಳೀತಾ ಇದ್ದಾರೆ ಅನ್ನುವಂಥದ್ದು ಅದನ್ನು ಎಲ್ಲರಿಗೂ ಮಾಹಿತಿ ಸಿಗಲಿ ಅಂಥೇಳಿ ಒಂದು ಎಲ್ಲ ಪ್ರದರ್ಶಿಕೆಗಳನ್ನು ಇಟ್ಟಿದ್ದಾರೆ, ಹಣ್ಣು ಮತ್ತು ತರಕಾರಿಗಳ ಪ್ರದರ್ಶಿಕೆಗಳನ್ನು.
ಇದರಿಂದ ಏನೇನು ಮಾಹಿತಿ ಕೊಡ್ತಿದೆ ಸರ್ ರೈತಿಗೆ? ಇಲ್ಲಿ ಏನೇನು ಮಾಹಿತಿ ಸಿಗುತ್ತೆ?
ಇಲ್ಲಿ ಈಗ ಮುಖ್ಯವಾಗಿ ಇದ್ರ ಜೊತೆಗೇ ಏನಾಗ್ತಾ ಇದೆ ಅಂತಂದ್ರೆ, ಈಗ ಏನು ಚಟುವಟಿಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಇಲಾಖೆಯ ಯೋಜನೆಗಳು ಏನಿದ್ದಾವೆ ಆ ಯೋಜನೆಗಳ ಮುಖ್ಯವಾಗಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಈ ಯೋಜನೆಗಳ ಉದ್ದೇಶಗಳು, ರೈತರು ಯಾವ ರೀತಿ ಅದನ್ನು ಸಹಾಯಧನ ಪಡಿಬೋದು, ಅದರಿಂದ ಯಾವ ರೀತಿ ಲಾಭ ಪಡಿಬೋದು ಅನ್ನುವಂಥದ್ದು ಮಾಹಿತಿಯನ್ನು ನಾವು ಇಲ್ಲಿ ಮಳಿಗೆಗಳಲ್ಲಿ ನಾವು ಪ್ರದರ್ಶನಕ್ಕಿಟ್ಟಿದ್ದೀವಿ. ಸಾರ್ವಜನಿಕರು, ರೈತರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಇದರ ಲಾಭವನ್ನು ಪಡ್ಕೋಬೋದಾಗಿರ್ತದೆ.
ಭಾರತವು ಚಂದ್ರಯಾನದಲ್ಲಿ ಸಾಧನೆ ಮಾಡಿದ್ದನ್ನ ಸಹ ಪ್ರದರ್ಶನದಲ್ಲಿ ಬಿಂಬಿಸಲಾಗಿದೆ. ರಾಕೆಟ್ ಹಾಗೂ ರೋವರ್ ಪ್ರತಿಕೃತಿಯನ್ನ ಹೂವುಗಳಲ್ಲೇ ನಿರ್ಮಿಸಲಾಗಿದೆ. ಕಲ್ಲಂಗಡಿ ಹಣ್ಣಿನಲ್ಲಿ ನಾಡಿನ ಕವಿಗಳ ಭಾವಚಿತ್ರ ಅನಾವರಣಗೊಳಿಸಲಾಗಿದೆ. ಹಳದಿ, ಕಂದು, ಕೆಂಪು ಹಾಗೂ ಬಿಳಿ ಬಣ್ಣದ ದಾಸವಾಳಗಳನ್ನ ಒಂದೇ ಕಡೆಗೆ ಜೋಡಿಸಿ ಇಡಲಾಗಿದೆ. ಇನ್ನು 3 ದಿನಗಳ ಕಾಲ ಫ್ಲವರ್ ಶೋಗೆ ಆಯೋಜನೆ ಮಾಡಲಾಗಿದ್ದು ಸಾವಿರಾರು ಜನ ಬರುತ್ತಿದ್ದಾರೆ. Anil Kumar, Zee Kannada News, Raichur.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.